ಹಾ, ಇದು ಬಾರ್ಡರ್, ಇದು ಪಂಜಾಬ್ ಬಾರ್ಡರ್ ಲಾಕ್ ಮಾಡಿರೋದು.
पंजाब में घुस गए।
ಯಾಕಂದ್ರೆ ಇದು ಎಂ ಎಸ್ ಪಿ ಕೇಳ್ತಾರೆ ಇವರು. ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್. ಜೋ ಕಿಸಾನ್ ಪೈದಾ ಕಿಯಾನ, ಈಗ ಈ ಬೆಳೆ ಬೆಳೆದಾರಲ್ಲ, ಆ ಬೆಳೆದಾಗ ಏನ್ ಎಂ ಎಂ ಆರ್ ಪಿ ಅಂತ ಏನ್ ಕೊಡ್ತಾರೆ, ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್. ನಾನು ಬೆಳೆದ ಬೆಳೆಗೆ ಇಷ್ಟು ಪೇಮೆಂಟ್ ನನಗೆ ಸಿಗ್ಲೇಬೇಕು, ಒಂದು ರೈಟು ಈಗ ಎಷ್ಟಾದ್ರೂ ಇರಲಿ, ಇಷ್ಟು ಬೆಲೆ ನನಗೆ ಬೇಕೇ ಬೇಕು, ಇಷ್ಟು ಫಿಕ್ಸ್ ಮಾಡ್ರಿ ಅಂತ ಏನ್ ಹೇಳ್ತಾ ಇರೋದು ಸರ್ಕಾರ ಹೇಳ್ತಾ ಇರೋದು, ಸರ್ಕಾರ ಕೇಳ್ತಾ ಇರೋದು. ನೋಡಿ ಎಷ್ಟಿದೆ ಲಾಂಗ್ ಈ ಬಾರ್ಡ್ರ್, ಇದು ಪಂಜಾಬ್ ಬಾರ್ಡ್ರ್ ಹೆಂಗ್ ಲಾಕ್ ಮಾಡಿದಾರೆ ನೋಡಿ.
खुद अपना लंगर बना के खा रहे हैं।
ಹೆಚ್ಚು ಕಡಿಮೆ ಇಪ್ಪತ್ತು ಕಿಲೋಮೀಟರ್ ಲಾಕ್ ಮಾಡಿದ್ದಾರೆ. ಟ್ರ್ಯಾಕ್ಟರ್ಗಳು ನೋಡ್ರಿ ಇಲ್ಲಿ, ಒಬ್ರು ಕೆಲಸದ ಕಡೆ ಹೋಗ್ತಾ ಇಲ್ಲ. ಎಲ್ಲ ಇದು ಕೋಸ ಬಾರ್ಡ್ರಿ, ಸಂಘ ಬಾರ್ಡ್ರ್ ನೋಡಿ ಹೆಂಗೆ ಲಾಕ್ ಮಾಡಿದ್ದಾರೆ ಪೂರ್ತಿ.
ਸ਼ੰਭੂ ਬਾਰਡਰ।
ಇದು ರೈತ ಪ್ರತಿಭಟನೆ ಮಾಡ್ತಾ ಇರೋದು. ಟ್ರ್ಯಾಕ್ಟರ್ಗಳು, ಊಟ ತಿಂಡಿ ಎಲ್ಲ ಇಲ್ಲೇ.
ਚਿੱਲੀ ਵੀ ਜਾਂਦੇ ਆ ਹਨਾ।
ಸರ್ಕಾರ ಇಲ್ಲಿ M S M S P ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ಲಿ ಅಂತೇಳಿ.
ਤਾਂ ਤਾਂ ਕੇ
ಸೊ ಇದು ಹೋದ್ ಸಲಿನೂ ಮಾಡಿದ್ರು ನೋಡ್ರಿ, ಈ ಸಲಿನೂ ಬಹಳ ಜೋರಾಗಿ ನಡೀತಾ ಇದೆ ಇದು. ಇದು ಆಲ್ಮೋಸ್ಟ್ ತಾನು ಬೆಳೆದ ಬೆಳೆಗೆ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ಲಿ ಅಂತ ಫೈಟ್ ಮಾಡ್ತಾರೆ ರೈತರು ಬಾರ್ಡರ್ ಅಲ್ಲಿ. ಸೊ ಏನಾಗಿತ್ತು ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ನಮ್ಮ ಕರ್ನಾಟಕದ ರೈತರಾಗ್ಲಿ, ನಮ್ಮ ಸೌತ್ ಇಂಡಿಯಾ ಕಡೆ ರೈತರಾಗ್ಲಿ, ಮತ್ತೆ ಇಲ್ಲಿ ಪಂಜಾಬು ಹರಿಯಾಣ ಈ ಕಡೆ ರೈತರಾಗ್ಲಿ, ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ ಯೂನಿಟಿ, ಒಂದು ಒಗ್ಗಟ್ಟು. ರೈತ ಅಂದ ತಕ್ಷಣ ಒಗ್ಗಟ್ಟು. ಈ ಸರ್ಕಾರ ಯಾವುದೇ ಇರಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ತಾನು ತಾನು ಒಂದ್ ಏನಾದ್ರು ಒಂದು ಫೈಟ್ ಮಾಡ್ಬೇಕು, ಸರ್ಕಾರದಲ್ಲಿ ಏನಾದ್ರು ಒಂದು ಕೆಲಸ ಮಾಡಿಸ್ಕೋಬೇಕು, ಏನಾದ್ರು ಅನ್ಯಾಯ ಆದ್ರೆ ಸರಿಪಡಿಸ್ಕೋಬೇಕು ಅಂದ್ರೆ ಎಲ್ಲರೂ ಒಂದಾಗ್ತಾರೆ.
ਘੰਟਾ ਲੱਗ ਜੂ।
ಏನ್ರಿ ಇವ್ರೆ ವೆಂಕಟಪತಿ ಅವರೇ, ಹೌದು ಅಲ್ಲ?
ಹೌದು.
ಹತ್ತು ಕಿಲೋಮೀಟರ್ ಜಾಮ್ ಮಾಡಿದ್ದಾರೆ ಸರ್ಕಾರದಲ್ಲಿ.
ನಮ್ಮ ಕರ್ನಾಟಕದಲ್ಲಿ ಈ ತರ ಇಲ್ಲ, ಯೂನಿಟ್ ಇಲ್ಲ.
ಈ ತರ ಇಲ್ಲ ಅಲ್ಲ, ಹಾ, ಯೂನಿಟಿ ಇಲ್ಲ.
ನಮ್ಮ ಕರ್ನಾಟಕ ಯೂನಿಟ್ ಇಲ್ಲ.
ಹಂಗಾಗಿ ಏನಾಗುತ್ತೆ ನೋಡಿ, ಹತ್ತು ಹದಿನೈದು ಕಿಲೋಮೀಟರ್ ಜಾಮ್ ಆಗಿ ಕೂತ್ಕೊಂಡಿದ್ದಾರೆ. ಬಟ್ ಏನಾಗತ್ತೆ ಅಂದ್ರೆ ಎಂ ಎಸ್ ಪಿ ಅಂದ್ರೆ ಏನು, ಎಂ ಎಸ್ ಪಿ ಅಂದ್ರೆ ಏನು ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ, ರೈತ ಬೆಳೆದ ಬೆಳೆಗೆ ಹೆಂಗ್ ಎಂ ಆರ್ ಪಿ ಅಲ್ಲಿ ಜನ ಸೇಲ್ ಮಾಡ್ತಾರೆ ರಿಟೇಲ್ ಅಲ್ಲಿ, ರೈತ ಬೆಳೆದ ಬೆಳೆಗೆ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್. ಸಪೋಸ್ ಯಾವ ರೀತಿ ಅಂದ್ರೆ ನನ್ನ ಬೆಳೆ ಮಿನಿಮಮ್ ಅಂದ್ರೆ ನನಗೆ ಈಗ ಕಡಿಮೆ ಇರ್ಲಿ ಜಾಸ್ತಿ ಇರ್ಲಿ, ಸರ್ಕಾರದಲ್ಲಿ ಮಾಲ್ ಸ್ಟಾಕ್ ಇರ್ಲಿ ಸ್ಟಾಕ್ ಇಲ್ದೇ ಇರ್ಲಿ, ನನಗೆ ಮಿನಿಮಮ್ ಮೆಕ್ಕೆಜೋಳಕ್ಕೆ ಇಪ್ಪತ್ತೈದು ಸಾವಿರ ಕೊಡ್ತಿದ್ದೀರಾ, ಎಲ್ಲಿ ಎರಡೂವರೆ ಸಾವಿರ ಕೊಡ್ತಿದ್ದೀರಾ, ಎರಡೂವರೆ ಸಾವಿರ ಕೊಡಬೇಕು, ಎರಡ್ ಸಾವಿರದ ಎಂಟುನೂರು ಕೊಡಬೇಕು.
ಮ್ಯಾಕ್ಸಿಮಮ್ ರೇಟ್
ಅಲ್ಲಿ ನಮ್ಮ ಒಂದು ಸದಾಶಿವ ಆಯೋಗ ಅಂತ ಇದೆ. ಮತ್ತೆ ಎರಡನೇದಾಗಿ ಇದರಲ್ಲಿ ಕಾನೂನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಂ ಎಸ್ ಎಂ ಆರ್ ಪಿ ಅಂತ ಏನ್ ಮಾಡಿದಿರೋ, ಮುಂಚೆಯಿಂದನೂ ಎಂ ಎಸ್ ಪಿ ಮಾಡ್ಬೇಕು ಮಾಡ್ಬೇಕು ಅಂತಾನೆ ಹದಿನೈದು ವರ್ಷದಿಂದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಲೇಟ್ ಮಾಡ್ತು. ಸೊ ಈಗ ಹತ್ತು ವರ್ಷದಿಂದ ಬಿಜೆಪಿ ಸರ್ಕಾರ. ಸೊ ಸರ್ಕಾರ ಯಾವುದೇ ಇರಲಿ, ಸರ್ಕಾರ ಅದು ಇದು ಅಂತಲ್ಲ, ಬಟ್ ಎಂ ಎಸ್ ಪಿ ರೈತ ಬೆಳೆದ ಬೆಳೆಗೆ ತಾನು ಒಂದು ಕನಿಷ್ಠ ಬೆಲೆ ಅವ್ರಿಗೆ ಸಿಗ್ಬೇಕು, ಅದಕ್ಕೆ ಹೇಳೋದು M S P, minimum support price ಅಂತಾರೆ. ಸೊ ನನಗೆ ಇಷ್ಟು ಬೇಕಪ್ಪ. ಮತ್ತೆ ಎರಡನೇದಾಗಿ ಸರ್ಕಾರ ಏನಂತು ಅಂದ್ರೆ, ರೈತ ಬೆಳೆದ ಬೆಳೆಗೆ ಒಂದೂವರೆ ಪಟ್ಟು ಕೊಡ್ತೀನಿ ಅಂತ ಹೇಳಿದ್ರು. ಸೊ ಜಿತ್ನಿ ಲಾಗತ್ ಹೋಗಿ ಉತ್ನಾ ದುಗ್ನಾ ದುಂಗ ಅಂದ್ರೆ ಎಷ್ಟಾಗತ್ತೆ? ಈಗ ಬೆಳೆದ ಬೆಳೆಗೆ ಕನಿಷ್ಠ ಪಕ್ಷ ಏನಾಯ್ತು ಅಂತ ಹೇಳಿದ್ರೆ, ಸಪೋಸ್ ನಾನು ಒಂದು ನೂರು ರೂಪಾಯಿ ಹಾಕಿದ್ದೀನಿ ಒಂದ್ ಬೆಳೆ ಬೆಳೆಯಕ್ಕೆ, ಅಲ್ಲಿಗೆ ನನಗೆ ಒಂದೂವರೆ ಪರ್ಸೆಂಟ್, ಅಲ್ಲಿಗೆ ಒಂದು ಒಂದು ರೂಪಾಯಿ ಮತ್ತು ಒಂದೂವರೆ ಎಷ್ಟಾಯ್ತು? ಎರಡೂವರೆ, ಎರಡೂವರೆ ಸಿಗ್ಬೇಕು ಅಂತ ಹೇಳಿದ್ದು. ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಬೆಳೆದ ಬೆಳೆಗೆ ಎಂ ಎಸ್ ಪಿ ಸಿಗ್ತಾ ಇಲ್ಲ, ಮತ್ತೆ ರಸಗೊಬ್ಬರದ ಬೆಲೆ ಜಾಸ್ತಿ ಆಯ್ತು, ಮತ್ತೆ ಬೆಲೆ ಕನಿಷ್ಠ ಪಕ್ಷ ರೈತನಿಗೆ ಒಂದು ಬೆಲೆ ಸಿಗ್ಬೇಕಂತ ಇರುತ್ತಲ್ಲ, ಅದ್ ಸಿಗಲ್ಲ. ಬಟ್ ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಏನಿದ್ರು ಸಹಿಸ್ಕೊಂಡ್ಬಿಡ್ತಾರೆ ಅಲ್ವಾ, ಸಹಿಸ್ಕೊಂಡ್ಬಿಡ್ತಾರೆ.
ಹಾಂ
ಬಟ್ ಇಲ್ಲಿ ಏನ್ ಏನಪ್ಪಾ ಅಂದ್ರೆ ಯೂನಿಟಿ, ಒಬ್ರಿಗೊಬ್ರು ಬಿಟ್ಕೊಳಲ್ಲ. ನೋಡಿ, ಹೋದ್ಸಲಿ ಸ್ಟ್ರೈಕ್ ಮಾಡಿದ್ರು, ಈಗಲೂ ಸ್ಟ್ರೈಕ್ ಮಾಡ್ತಿದ್ದಾರೆ. ಒಳ್ಳೇದಾಗ್ಲಿ, ರೈತರು ಪ್ರತಿಭಟನೆ ನಮ್ಮಲ್ಲೂ ಈ ರೀತಿ ಜಾಗೃತರಾಗ್ಲಿ, ಬೆಳಿಲಿ. ಸರ್ಕಾರ ಯಾವುದೇ ಆಗ್ಲಿ ಹೋರಾಟ ಮಾಡುವ ಮನೋಭಾವನೆ ಒಬ್ರು ಸೇರ್ಕೊಂಡ್ರೆ ಅಲ್ಲ, ಪ್ರತಿಯೊಬ್ರು ಸೇರ್ಕೋಬೇಕು, ಒಬ್ರಿಗೊಬ್ರು. ನಮ್ಮಲ್ಲಿ ಎರಡು ರೂಪಾಯಿ ಹಾಲಿಗೆ ಅನುದಾನ ಕಡಿಮೆ ಮಾಡಿದ್ರೆ ಯಾರು ಕೇಳಲ್ಲ, ಮನೆ ಕೂತ್ಕೊಂಡ್ಬಿಡ್ತಾರೆ.
ಯಾರು ಕೇಳಲ್ಲ.
ಹಾಲಿಗೆ ಎರಡು ರೂಪಾಯಿ ಕಡಿಮೆ ಮಾಡ್ತಾ, ಹಾ ಸರಿ ಮಾಡ್ತಾ, ಏನು ತಲೆ ಕೆಡಿಸ್ಕೊಳಲ್ಲ. ಈಗ ಒಳ್ಳೆ ಬೇಸಿಗೆಗಾಲದಲ್ಲಿ ಹಾಲು ಕಡಿಮೆ ಇರೋ ಟೈಮಲ್ಲಿ, ಆ ಟೈಮಲ್ಲಿ ಎರಡ್ ಮೂರು ರೂಪಾಯಿ ಕಡಿಮೆ ಮಾಡ್ಬಿಡ್ತಾರೆ.
ಆಲ್ರೆಡಿ ಕಡಿಮೆ ಬರ್ತಾ ಇದೆ ಆಲ್ರೆಡಿ.
ಆ ಕಡಿಮೆ ಬರ್ತಾ ಇದೆ, ಕಡಿಮೆ ಮಾಡ್ತಾರೆ. ಬಟ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ವಾ, ಇಲ್ಲಿ ಬಿಜೆಪಿ ಸರ್ಕಾರದವರು ಪಾಲನೆ ಮಾಡಿದ್ರೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ, ಯಾವ್ದೇ ಆಗ್ಲಿ. ಬಟ್ ರೈತ ಅಂದ ತಕ್ಷಣ ಬೆಳೆದ ಬೆಳೆಗೆ ಒಂದು ರೈಟ್ ಸಿಗ್ಬೇಕು. ಬಟ್ ಎಲ್ಲಾದ್ರೂ ಒಂದ್ ಸಮಸ್ಯೆ ಆದ್ರೆ ಫಸ್ಟ್ ಸಿಗೋದೇ ರೈತ. ಫಸ್ಟ್ ಏನು ಯಾರಿಗಪ್ಪ ಹೊಡಿಬೇಕು, ಯಾರಿಗ್ ಹೊಡಿಬೇಕಂದ್ರೆ ರೈತನೇ ಹೊಡಿಬೇಕು. ರೈತ ಹೊಡೆದ್ರೆ ಅಲ್ಲಿಗೆ ಈಗ ಬೆಳೆದ ಬೆಳೆಗೆ ಒಂದೂವರೆ ಪಟ್ಟು ಜಾಸ್ತಿ ಕೊಡೋದಿರ್ಲಿ, ಈಗ ಒಂದ್ ಎಕರೆ ಹತ್ತು ಎಕರೆ ಐದ್ ಎಕರೆ ಜಮೀನಿದ್ರೆ ಆ ಬೆಳೆಯಲ್ಲಿ ಉಳಿಸ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಬಹಳ ಜನ ಹೈನುಗಾರಿಕೆ ಕಡೆ ಹೋಗ್ತಾ ಇದಾರೆ. ಹೈನುಗಾರಿಕೆ ಕಡೆ ಹೋದ ತಕ್ಷಣ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹಾಲಿಗೆ ಸಿಗುವಂತ ಅನುದಾನದಲ್ಲಿ ಎರಡು ರೂಪಾಯಿ ಕಡಿಮೆ, ಮತ್ ಹಾಲಿನ ರೇಟ್ ಅಲ್ಲಿ ಎರಡು ರೂಪಾಯಿ ಕಡಿಮೆ, ಈ ರೀತಿ ಎಲ್ಲ ಮಾಡ್ತಾರೆ.
ಕಡಿಮೆ ಮಾಡ್ಬೇಕು.
ಸೊ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡಾಗ ಇಲ್ಲಿ ನಾನು ಯಾಕೆ ತೋರಿಸಿದ್ದೇನೆ ಅಂದ್ರೆ, ಎಚ್ಚೆತ್ಕೊಂಡಾಗ ಮಾತ್ರ ನಾವು ನಾವು ಮುಂದ್ ಬರಕ್ ಸಾಧ್ಯ. ಇಲ್ಲ ಅಂದ್ರೆ ರೈತ ರೈತನಾಗೆ ಉಳಿದ.
ಹಾಲು ಹಾಲು ಕಡಿಮೆ ಮಾಡಿದ್ರಲ್ವಾ, ಫೀಡು ಕಡಿಮೆ ಮಾಡ್ಬೇಕಲ್ವಾ?
ಹಾ ಮನ್ನ ಚುಬ್ರಾ ಥೋಡ. ಹಾ
ಫೀಡು ಕಡಿಮೆ ಮಾಡ್ಬೇಕಲ್ವಾ?
ಕಡಿಮೆ ಮಾಡಲ್ಲ.
ಅವ್ರು ಮಾಡಲ್ಲ.
ಹಾ
ಅವ್ರು ಒಂದ್ಸಾರಿ ಫಿಕ್ಸ್ ಮಾಡಿದ್ರೆ ಕಡಿಮೆ ಮಾಡಲ್ಲ.
ಹಾ
ನಮ್ದು ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ.
ಹೌದೌದು.
ಹಾಂ.
ಅದಕ್ಕೆ ವಿಡಿಯೋ ಮಾಡಿದ್ದೇನಪ್ಪಾ ಅಂದ್ರೆ ತೋರ್ಸಿದ್ದು ಬಾರ್ಡರ್ ಅಲ್ಲಿ ಜನ ಯಾವ ರೀತಿ ರೈತರು ಕುತ್ಕೊಂಡಿರತ್ತ. ಸೊ ಪಂಜಾಬ್ ಅಲ್ಲಿ ಇದೀವಿ, ಹಸುಗಳು ತಗೊಳ್ತಾ ಇದೀವಿ. ಯಾರು ಹೊಸದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.